ಎಲ್ಲರಿಗೂ ನಮಸ್ಕಾರ. ನನ್ನ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಈ ದಿನದಲ್ಲಿ ನಾನು ಸರ್ಪದೋಷ ನಿವಾರಣೆಯ ಸುಲಭವಾದ ವಿಧಿವಿಧಾನಗಳ ಬಗ್ಗೆ ಹೇಳೋಕೊರಟಿದ್ದೀನಿ. ಮತ್ತು ತುಂಬ ಜನ ಇದರಿಂದ ಸಫರ್ ಮಾಡ್ತಾ ಇದ್ದಾರೆ. ಇದು ಯಾವ ರೀತಿ ಎಫೆಕ್ಟ್ ಆಗುತ್ತಪ್ಪ ನಮ್ಮ ಜೀವನದಲ್ಲಿ ಅಂತ ಹೇಳಿದ್ರೆ, ಮದುವೆ ಆಗದೆ ಇರತಕ್ಕಂತಹ, ಮದುವೆ ಆಗಿರೋರಿಗೆ ಮಕ್ಕಳಾಗದೇ ಇರತಕ್ಕಂತಹದ್ದು, ಇನ್ನೂ ಅನೇಕ ಸಮಸ್ಯೆಗಳು, ನಮಗೆ ಮನಸ್ಸಿನಲ್ಲಿ ನೆಮ್ಮದಿ ಇಲ್ಲ, ಎಷ್ಟೇ ಪೂಜೆ ಮಾಡಿದ್ರೂ ನೆಮ್ಮದಿ ಇಲ್ಲ, ಎಷ್ಟೇ ದುಡಿದ್ರೂ ಕೂಡ ನಮ್ಮ ಕೈಯಲ್ಲಿ ಕಾಸು ಉಳಿತಾ ಇಲ್ಲ, ಮತ್ತು ಮನಸ್ಸಿಗೆ ಸುಖ ಶಾಂತಿ ನೆಮ್ಮದಿ ತೃಪ್ತಿಯಾಗಿ ಇರೋದಿಲ್ಲ. ಇದನ್ನು ನಾವು ಯಾವ ರೀತಿ ಫೈಂಡ್ ಔಟ್ ಮಾಡ್ಕೋಬೇಕು ಅಂತ ಹೇಳಿದ್ರೆ, ನಮ್ಮ ಹತ್ರದಲ್ಲಿರ್ತಕ್ಕಂತಹ ಜ್ಯೋತಿಷಿ ಕೇಂದ್ರಗಳಿಗೆ ಹೋಗಿ ಅವರ ಹತ್ರ ನಾವು ನಮ್ಮ ಜಾತಕವನ್ನು ಕೊಟ್ಟು ನಮ್ಮ ಜಾತಕದಲ್ಲಿ ಏನಾದರೂ ಸರ್ಪದೋಷ ಇದೆಯಾ ಅಂತ ಮೊದಲಿಗೆ ತಿಳ್ಕೊಡ್ಬೇಕು. ತಿಳ್ಕೊಂಡು ತದನಂತರದಲ್ಲಿ ಮಾಡತಕ್ಕಂತಹ ಪರಿಹಾರಗಳನ್ನು ನಾನು ನಿಮಗಿಲ್ಲಿ ತಿಳಿಸ್ಕೊಡ್ತಾ ಬರ್ತೀನಿ. ಒಂದೊಂದಾಗಿ ನೋಟ್ ಮಾಡ್ಕೊಳ್ತಾ ಹೋಗಿ, ಮಿಸ್ ಮಾಡದೆ ಪೂಜೆ ಮಾಡಿ. ನನಗೂ ಕೂಡ ಇದರಿಂದ ತುಂಬ ಹೆಲ್ಪ್ ಆಗಿದೆ. ಮತ್ತು ಇದೇ ರೀತಿ ನಾವು ಪಾಲನೆ ಮಾಡೋದ್ರಿಂದ ಸರ್ಪಪೂಜೆಗಳಿಂದ ನಮಗೆ ತುಂಬ ನೆಮ್ಮದಿ ಸಿಗ್ತಾ ಇದೆ. ಮತ್ತು ಸರ್ಪದೋಷದಿಂದ ಸ್ವಲ್ಪ ಸ್ವಲ್ಪನೇ ನಿಧಾನವಾಗಿ ನಾವು ಹೊರಗಡೆ ಬರ್ಬೋದು. ಮತ್ತು ನಮ್ಮ ಸನಾತನ ಧರ್ಮದಲ್ಲಿ ನಾಗಾರಾಧನೆಗೆ ತುಂಬ ಬಹಳ ಪ್ರಾಶಸ್ತ್ಯತೆ ಇದೆ. ಎಲ್ಲಂದರೆ ವಾಸುಕಿ ದೇವ ಇರ್ಬೋದು, ಅನಂತ ದೇವ ಇರ್ಬೋದು, ಶೇಷ, ಶಂಖಪಾಲ, ಧೃತರಾಷ್ಟ್ರ, ತಕ್ಷಕ, ಕಾಳಿಂಗ, ಪದ್ಮನಾಭ, ಕಾರ್ಕೂಟಕ, ಆದಿಶೇಷ, ಕಂಬಲಂ ಎಂಬ ವಿಶೇಷ ಸರ್ಪಗಳ ವಂಶಗಳನ್ನು ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಪರಿಪಾಲನೆ ಮಾಡ್ಕೊಂಡು ಬರ್ತಾರೆ. ಆದಿಶೇಷ ಮತ್ತು ವಾಸುಕಿ ತುಂಬ ನಮಗೆ ಇಂಪಾರ್ಟೆಂಟಾಗಿ ಕಾಣ್ತಾರೆ. ಯಾಕೆ ಅಂತ ಹೇಳಿದ್ರೆ, ಶಿವನನ್ನ ಕೊರಳಲ್ಲಿ ಇರ್ತಕ್ಕಂತಹ ಸ್ವಾಮಿನೇ ವಾಸುಕಿ. ಆದಿಶೇಷ ಬಂದು ಶ್ರೀಮನ್ನಾರಾಯಣರ ಹಾಸಿಗೆ ಆಗಿರ್ತಕ್ಕಂತಹ ವಿಶೇಷ ಸರ್ಪವಾಗಿದೆ. ಇಲ್ಲಿ ನಾವು ಎರಡು ರೀತಿಯೂ ಕೂಡ ಸ್ವಾಮಿಯವರನ್ನು ಆರಾಧನೆ ಮಾಡ್ಬೋದು, ನಾಗಾರಾಧನೆನ. ಯಾವ ರೀತಿನಪ್ಪ ಅಂತ ಹೇಳಿದ್ರೆ, ನಾವು ನಾವೇ ಪೂಜೆನ ಸ್ವಯಂ ಮಾಡ್ತೀವಿ ಅಂತ ಹೇಳಿದ್ರೆ, ಊರು ಹಳ್ಳಿ ಗ್ರಾಮಗಳೆಲ್ಲ ಅಶ್ವತ್ಥ ವೃಕ್ಷದ ಕಟ್ಟೆ ಇರ್ತದೆ. ಆ ಅಶ್ವತ್ಥ ವೃಕ್ಷದ ಕಟ್ಟೆಯ ಕೆಳಗಡೆ ನಾಗ ಪ್ರತಿಷ್ಠಾಪನೆ ಮಾಡೇ ಇರ್ತಾರೆ ಖಂಡಿತವಾಗಿಯೂ ಎಲ್ಲ ಊರುಗಳಲ್ಲೂ ಸಹ. ಮತ್ತು ಅಲ್ಲಿಲ್ಲ ಅಂತ ಹೇಳಿದ್ರು ದೇವಾಲಯಗಳಲ್ಲಿ ಇಟ್ಟಿರ್ತಾರೆ. ಆ ವಾಸುಕಿ ಸ್ವಾಮಿಯವರನ್ನು ಅಥವಾ ಶೇಷ ಸ್ವಾಮಿಯವರನ್ನು ಅಥವಾ ನಾಗಗಳನ್ನು ಪ್ರತಿಷ್ಠಾಪನೆ ಮಾಡಿರ್ತಾರೆ. ಅಲ್ಲಿ ನಾವು ಹೋಗಿ ಪ್ರತಿ ಮಂಗಳವಾರವೂ ಸಹ ಅದನ್ನು ನೀಟಾಗಿ ತೊಳೆದು ಸ್ವಾಮಿಗೆ ಅರಿಶಿನ ಲೇಪನ ಮಾಡಿ, ಹಾಲಭಿಷೇಕ ಮಾಡಿ, ಮತ್ತೆ ಅದನ್ನು ತೊಳೆದು ಮತ್ತೆ ಅರಿಶಿನ ಲೇಪನ ಮಾಡಿ, ಅದಕ್ಕೆ ನಾವು ಹೂವು, ಹಣ್ಣು, ಧೂಪ, ದೀಪ ಎಲ್ಲವನ್ನೂ ತೋರಿ ಕೂತ್ಕೊಂಡು ಅಲ್ಲೊಂದು ಸ್ವಲ್ಪ ನಿಮಿಷಗಳ ಕಾಲ ಮಂತ್ರಗಳನ್ನು ಜಪ ಮಾಡಬೇಕು. ಯಾವ್ಯಾವ ಮಂತ್ರ ಅಂತ ಹೇಳಿದ್ರೆ, ಸರ್ಪಗಾಯತ್ರಿ ಮಂತ್ರ ಮತ್ತು ನಾಗಸ್ತುತಿ. ನೂರೆಂಟು ಸತಿ ಸರ್ಪ ಗಾಯತ್ರಿ ಮಂತ್ರವನ್ನು ಜಪ ಮಾಡಬೇಕು. ಸರ್ಪ ಗಾಯತ್ರಿ ಮಂತ್ರ ಬಂದು ನಿಮಗೆ ಯೂಟ್ಯೂಬಲ್ಲಿ ಸಿಗ್ತದೆ. ಮತ್ತು ನಾನು ಕೂಡ ಹೇಳ್ತೀನಿ, ನೀಟಾಗಿ ನೋಟ್ ಮಾಡಿಟ್ಕೊಳ್ಳಿ. ಓಂ ಸರ್ಪರಾಜಾಯ ವಿದ್ಮಹೆ ಪದ್ಮ ಅಸ್ತಾಯ ಧೀಮಹೆ ತನ್ನೋ ವಾಸುಕಿ ಪ್ರಚೋದಯಾತ್. ಇದು ಬಂದು ಸರ್ಪ ಗಾಯತ್ರಿ ಮಂತ್ರ. ನಾಗಸ್ತುತಿ ಬಂದು ಶಿವಾಭರಣಂ ಘೋರ ರೂಪಂ ಇದೆಯಲ್ಲ, ಅದನ್ನು ಕಂಪ್ಲೀಟ್ ಓದಬೇಕು. ಬೆಳಗ್ಗೆ ಮೂರು ಸತಿ, ಸಂಜೆ ಮೂರು ಸತಿ, ಮಂಗಳವಾರ ತಪ್ಪದೆ ಓದ್ತಾ ಬರಬೇಕು. ಇದನ್ನು ನಮಗೆ ನಮ್ಮ ಮನಸ್ಸಿಗೆ ನೆಮ್ಮದಿಯಾಗಿ ನಮ್ಮ ಹತ್ರ ಕಷ್ಟ ಎಲ್ಲ ಕಳೀತಾ ಐತೆ, ಮತ್ತು ಕಷ್ಟ ಎಲ್ಲ ಮುಗಿದೈತೆ, ನಾವು ನೆಮ್ಮದಿಯಾಗಿರ್ಬೋದು ಅನ್ನೋ ತನಕನೂ ಕೂಡ ಪ್ರತಿ ಮಂಗಳವಾರ ತಪ್ಪದೆ ಹೋಗಿ ಸ್ವಾಮಿಗೆ ಪೂಜೆ ಮಾಡಬೇಕು. ಮತ್ತು ನಾವು ಎಕ್ಸ್ಟ್ರಾ ಮಾಡಬೇಕು ಪೂಜೆನ ಅಂತ ಹೇಳ್ತಕ್ಕಂತಹವರು ತಿಂಗಳಲ್ಲಿ ಎರಡು ಬಾರಿ ಎಕ್ಸ್ಟ್ರಾ ಮಾಡ್ಬೋದು ಈ ಮಂಗಳವಾರವನ್ನು ಬಿಟ್ಟು. ಯಾವಾಗ ಅಂತ ಹೇಳಿದ್ರೆ ಷಷ್ಠಿ ಬರ್ತದೆ, ಕೃಷ್ಣ ಪಕ್ಷದಲ್ಲಿ ಒಂದು ಸತಿ ಷಷ್ಠಿ, ಶುಕ್ಲ ಪಕ್ಷದಲ್ಲಿ ಒಂದು ಸತಿ ಷಷ್ಠಿ ಬರ್ತದೆ. ಆ ಸಂದರ್ಭದಲ್ಲೂ ಕೂಡ ಸ್ವಾಮಿಯವರಿಗೆ ವಿಶೇಷವಾಗಿ ನಾವು ಹೋಗಿ ಪೂಜೆ ಆರಾಧನೆಗಳನ್ನು ಮಾಡ್ಬೋದು. ತದನಂತರದಲ್ಲಿ ನಮಗೆ ಈ ರೀತಿಯೆಲ್ಲ ಮಾಡೋದಕ್ಕಾಗೋದಿಲ್ಲ ಅನ್ನೋದಕ್ಕಾಗಿ ಮತ್ತು ಎರಡನೇ ಆಪ್ಷನ್ ಏನು ಅಂತ ಹೇಳಿದ್ರೆ, ನಾವು ನಮ್ಮ ಎರಡನೇ ಆಯ್ಕೆಯಾಗಿ ಆಯ್ದುಕೊಳ್ಳೋದು ಸುಬ್ರಹ್ಮಣ್ಯ ಸ್ವಾಮಿಗಳ ದೇವಸ್ಥಾನ ಅಥವಾ ನಾಗಾರಾಧನೆ ಮಾಡಿರ್ತಕ್ಕಂತಹ ದೇವಸ್ಥಾನಗಳಿಗೆ ನಾವು ಹೋಗಿ ಅಲ್ಲಿ ಅರ್ಚಕರು, ಪ್ರಧಾನ ಅರ್ಚಕರು ಯಾರಿರ್ತಾರೆ ದೇವಾಲಯಕ್ಕೆ, ಅವ್ರಿಗೆ ಕೇಳಿಕೊಂಡು ಅನುಮತಿ ತಗೊಂಡು ವಾರ ವಾರವೂ ಕೂಡ ಪ್ರತಿ ಮಂಗಳವಾರ ಹಾಲು, ಹಣ್ಣು, ವಿಭೂತಿ, ಚಂದನ ಎಲ್ಲವನ್ನು ತೆಗೆದುಕೊಂಡು ಹೋಗಿ ದೇವಸ್ಥಾನಕ್ಕೆ ಕೊಟ್ಟು ಸ್ವಾಮಿಯವರಿಗೆ ಅಭಿಷೇಕ ಮಾಡಿಸಿ, ಪಂಚಾಮೃತ ಅಭಿಷೇಕ ಮಾಡಿಸಿ ಪ್ರತಿ ಮಂಗಳವಾರವೂ ಕೂಡ ಸ್ವಾಮಿಯವರಿಗೆ ತುಪ್ಪದ ದೀಪ ಹಚ್ತಾ ಬರೋದು. ತುಪ್ಪದ ದೀಪ ಹಚ್ಚಿ ಹಚ್ಚಿ ದೇವಸ್ಥಾನವನ್ನು ಪ್ರದಕ್ಷಿಣೆ ಮಾಡ್ತಾ ಮಾಡ್ತಾ ನಾಗಸ್ತುತಿ ಹೇಳಬೇಕು, ಸರ್ಪಗಾಯತ್ರಿ ಮಂತ್ರ ಹೇಳಬೇಕು. ಇದನ್ನು ಕೂಡ ಮಾಡ್ಬೋದು. ಎರಡು ಆಯ್ಕೆಯಲ್ಲಿ ಯಾವ ಆಯ್ಕೆ ನಿಮಗೆ ಸುಲಭ ಅನಿಸುತ್ತೆ ಅದನ್ನು ಮಾಡಿ ನೆಮ್ಮದಿಯನ್ನು ಕಂಡುಕೊಳ್ಳಿ. ಮತ್ತು ಇದನ್ನು ನಾನು ನಿಮಗೆ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇದರಿಂದ ನಾವು ಸಫರ್ ಮಾಡ್ತಾ ಇದ್ದೀವಿ. ಸಫರ್ ಮಾಡ್ತಾ ಇರಬೇಕಂತ ಸಂದರ್ಭದಲ್ಲಿ ನಮ್ಮೂರಿನ ಅರ್ಚಕರನ್ನು ನಾವು ಕೇಳಿದಾಗ ಅವರು ನಮಗೆ ತೋರಿಸಿದಂಥ ಸುಲಭವಾದ ಮಾರ್ಗ ಇದು. ಇರ್ತಕ್ಕಂತಹ ದೇವಾಲಯಗಳಲ್ಲಿ ಹೋಗಿ ನಾವು ತಪ್ಪದೆ ದೀಪ ಹಚ್ಚಿ ಸ್ವಾಮಿಗೆ ಸೇವೆ ಮಾಡ್ಕೊಂಡು ಬರ್ಬೋದು. ಇದು ಕೂಡ ನಮ್ಮ ಮನಸ್ಸು ನೆಮ್ಮದಿಯಿಂದ ಮಾಡ್ತಕ್ಕಂತಹ ಸೇವೆ ಆಗಿರಬೇಕು. ಇಲ್ಲಿ ನೋಡಿ, ಒಂದು ಸಣ್ಣ ಉದಾಹರಣೆ ನಾನು ನಿಮಗೆ ಹೇಳ್ತೀನಿ. ಏನು ಅಂತ ಹೇಳಿದ್ರೆ, ನಂಬಿಕೆ ಇರಬೇಕು ನಮ್ಮ ಸನಾತನದ ಧರ್ಮದ ಮೇಲೆ ಮತ್ತು ನಾವು ಮಾಡುವ ಕಾಯಕಗಳ ಮೇಲೆ ನಮಗೆ ನಂಬಿಕೆ ಇರಬೇಕು. ನಂಬಿಕೆ ಇಲ್ಲದೆ ಇದ್ದರೆ ಯಾವುದು ಕೂಡ ಆಗೋದಿಲ್ಲ. ಯಾರೋ ಒಬ್ಬರು ಬ್ಯಾಡ್ ಕಮೆಂಟ್ ಹಾಕಿದ ತಕ್ಷಣ, ಯಾರೋ ಒಬ್ಬರು ಒಂದು ವಿಷಯವನ್ನು ತಪ್ಪು ಅಂತ ತಿಳಿಸಿದ ತಕ್ಷಣ ನಾವು ತಪ್ಪು ಅಂತ ತಿಳ್ಕೊಳ್ಬಾರ್ದು. ಏನೋ ಒಂದು ಸಣ್ಣ ಪ್ರಯತ್ನ, ಒಂದು ಇದೇ ಒಂದು ನಂಬಿಕೆಯಿಂದ ನಾವು ಪ್ರತಿ ವಾರ ಪೂಜೆ ಮಾಡ್ತಾ ಬಂದರೆ ಖಂಡಿತ ನಮ್ಮಲ್ಲಿ ಸರ್ಪದೋಷ ನಿವಾರಣೆಯಾಗಿ ನಾವು ಬದುಕನ್ನು ಸುಸಗಮವಾಗಿ ನಡೆಸ್ಬೋದು. ಮದುವೆ ಆಗಿಲ್ದಕ್ಕಂಥವ್ರಿಗೆ ಮದುವೆ ಆಗುತ್ತೆ, ಮಕ್ಕಳಿಲ್ಲದವ್ರಿಗೆ ಮಕ್ಕಳಾಗುತ್ತೆ, ಎಲ್ಲ ಕೂಡ ಸ್ವಾಮಿ ನಮಗೆ ಅನುಗ್ರಹಿಸ್ತಾರೆ. ನಂಬಬೇಕು ಫಸ್ಟು ಮೊದಲು ನಾವು ನಮ್ಮ ಸನಾತನ ಧರ್ಮಗಳನ್ನು, ಪೂಜೆಗಳನ್ನು. ಅದರಿಂದಾಗಿ ನಾವು ತುಂಬ ಎಫೆಕ್ಟಿವ್ ಆಗಿ ಪೂಜೆ ಫಲಗಳನ್ನು ಪಡ್ಕೊಳ್ತಾ ಹೋದರೆ ನಾವು ಉದ್ಧಾರ ಆಗ್ಬೋದು ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ನಾನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ವೀಕ್ಷಿಸಿದ್ದಕ್ಕಾಗಿ. ಏನಾದರೂ ಅನುಮಾನ ಇದ್ದರೆ, ಪ್ರಶ್ನೆಗಳಿದ್ದರೆ ನನಗೆ ಕಮೆಂಟ್ ಮಾಡಿ. ನಾನು ಕಮೆಂಟ್ ಮುಖಾಂತರ ಮತ್ತೆ ನೆಕ್ಸ್ಟ್ ಯಾವ ರೀತಿ ವೀಡಿಯೋ ಮಾಡಬೇಕು ಅಂತ ನಿಮ್ಮಿಂದ ತಿಳ್ಕೊಂಡು ಆ ರೀತಿ ವೀಡಿಯೋಗಳನ್ನೆಲ್ಲ ಮಾಡಿ ಅಪ್ಲೋಡ್ ಮಾಡ್ತೀನಿ. ಮತ್ತು ನಾನು ಮಾಡ್ತಕ್ಕಂತಹ ವೀಡಿಯೋಗಳಲ್ಲಿ ಸಣ್ಣ ಪುಟ್ಟ ಲೋಪದೋಷ ಅಥವಾ ತಪ್ಪಿದರೆ ನನ್ನ ಕ್ಷಮಿಸಿ. ನನಗೆ ಗೊತ್ತಿರೋದು ಅಥವಾ ನಾನು ಒಬ್ಬರ ಹತ್ರ ಕೇಳಿ ತಿಳ್ಕೊಂಡಿರೋದನ್ನು ಮಾತ್ರ ನಾನು ಅಪ್ಲೋಡ್ ಮಾಡ್ತೇನೆ. ಅದು ಬಿಟ್ಟು ನಾನು ನನ್ನ ಇಷ್ಟದಂತೆ ನನ್ನ ಸ್ವಂತದಿಂದ ನಾನು ಯಾರಿಗೂ ಕೂಡ ಏನನ್ನು ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ಧನ್ಯವಾದಗಳು.